ಬೈಕದ ಕೀ ಬಾರಿ ಮಲ್ಲುಂಡು ಮಾತ್ರ ಮುಲ್ಪ. ನೇನು ಬೈಕ್ ಉಲಯಿ ಪಾಡ್ ನೆಂಚಿನ ಪಾಡ್ನು ಒಂಜಿ ಕಾರ್ಕಳ. ಒಂಜಿ ಐದು ನಿಮಿಷ ಕಾಪರುಂಡು, ಬೊಕ್ಕ ಬೈಕ್ ಬರ್ಪು. ಸಾರಿ, ಇದು ಎಲೆಕ್ಟ್ರಿಕ್ ಗೊತ್ತನಲ್ಲ ಬೈಕ್ ಬೈಕ್ ಮರಿ ಈತ್ ಹೊರ್ತು ಕಾತು ನಾವು ಒಂಜಿ ವಾಲೆಟ್ ಚೂರು ಹೊತ್ತು ಕಾಪುಗ. ಬೊಕ್ಕ ಮುರಂದ ಬೈಕ್ ಸೇಲ್ ಆತನ್ಗೆ. ಎಲೆಕ್ಟ್ರಿಕ್ ಸಾಲಿಡ್ ಅಂದ್ರೆ ಹೋಜ ಸ್ಟ್ಯಾಂಡ್ ಕೂಡ. ಎಸ್, ಒಂಚೂರು ಲೇಟಾಗಿ ಸ್ಟಾರ್ಟ್ ಅನ್ನ. I Q well ಸಾಕ್ ಕೊತಂಡು ಬ್ಯೂಟಿಫುಲ್ ಸ್ಟ್ಯಾಂಡ್ ಇತ್ತು ಮೂವ್ ಆಪ್ಷನ್ ತೋಜುಂಡು. ನಮ್ಮನ ಬೈಕ್ ಬತ್ತಾಯ ಕೈತಾರೆ ಮನ್ಪುಗ ಬೊಕ್ಕ ಪಾಡ್ಪಾತ್ರಿ ಪೋರ್ಲ ಅನ್ಪುಗಂತೆ. ಹಲೋ ಸ್ನೇಹಿತರೆ, ನಂದು ಹೊಸ ಬೈಕ್ ಬಂತು. ಇಲ್ಲಿ ನೋಡಿ, ಎಂಥ ಬ್ಯೂಟಿಫುಲ್ ಟಿ ವಿ ಎಸ್ ರೈಡರ್ ಗೊತ್ತುಂಟಾ? ಅದು ಕೂಡ ಬ್ಯೂಟಿಫುಲ್ ರೆಡ್ ವೀಲಲ್ಲಿ ಬಂದದ್ದು, ನನ್ನ ಫೇವ್ರೇಟ್. ನಿಮಗೆ ಹೆಂಗೆ ಅನಿಸ್ತು ಹೇಳಿ ಕಮೆಂಟಲ್ಲಿ. ಹಾಗೂ ಈ ಚಾನಲ್ಗೆ ಯಾರೆಲ್ಲ ಹೊಸಬರಿದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಲ್ಲಿ ನೋಡಿ ಎಂಥ ಲುಕ್ಕು. ಅವರು ಬಂದರು ಮ್ಯಾನೇಜರ್. ಬೈಕನ್ನು ನೋಡಿ ಕಳೆದು ಹೋದೆ. ಈಗ ಅವರು ಚೆಸಿ ನಂಬರ್ ಕಾಪಿ ಮಾಡ್ತಿದ್ದಾರೆ. ಮೊದಲಿನ ಸ್ಟೈಲಾಗಿ ಪೆನ್ಸಿಲಲ್ಲಿ ಉಜ್ಜಿ ಅದರಲ್ಲಿ ನಂಬರ್ ಬರ್ತದಲ್ಲ, ಅದನ್ನು ಹಾಕ್ತಿದ್ದಾರೆ. ಅದು ಚೆಸಿ ನಂಬರ್ ಬಿಡಿ, ಈಗ ನನ್ನ ಬೈಕ್ ನೋಡಿ ಎಲ್ಲ ಕಾಪಿ ಮಾಡ್ತಿದ್ದಾರೆ. ಕರೆಕ್ಟಾಗಿ ಬಂತಾ ಇಲ್ವ ಅಂತ ಗೊತ್ತಿಲ್ಲ, ಬಂದಿರ್ಬೋದು. ಬಂತು ಬಂತು, ಕರೆಕ್ಟ್ ಬಂತು. ಇಲ್ಲಿ ನೋಡಿ, ಬ್ಯೂಟಿಫುಲ್ ರೆಡ್ ವೀಲ್. ಮತ್ತು ಇದರಲ್ಲಿ ಎ ಬಿ ಎಸ್ ಆಪ್ಷನ್ ಇದೆ, ಆದರೆ ಒನ್ ಟ್ವೆಂಟಿ ಫೈವ್ ಸಿ ಸಿಗೆ ಬರಲ್ಲ ಅಂತ ಹೇಳಿದರು. ಅದಕ್ಕೆ ಹೆಚ್ಚಿಗೆ ಕೇಳಕ್ಕೆ ಹೋಗಲಿಲ್ಲ. ಮತ್ತು ಮತ್ತು ಏನು ಈಗ ನೋಡಿ, ಇನ್ಸ್ಟ್ರೂಮೆಂಟ್ ಕಲ್ಸ್ ಕ್ಲಸ್ಟರು ಡಿಸ್ಪ್ಲೇ ಸ್ಪೀಡೋಮೀಟರ್ ಬರೋಬ್ಬರಿ ಝೀರೋ ಕಿಲೋಮೀಟ್ರ್ ಓಡಿದೆ. ಅಂದರೆ ಎಂಟು ಕಿಲೋಮೀಟ್ರ್ ಓಡಿದೆ ಅಷ್ಟೇ, ಶೋರೂಮಿಂದ ಆಚೆ ಈಚೆ ಓಡಿದ್ದು. ಬ್ಯೂಟಿಫುಲ್ ಸ್ಪೀಡೋಮೀಟರ್ ಹಾಗೂ ಎಕ್ಸಾಸ್ಟ್ ಸೌಂಡ್ ಕೂಡ ಬ್ಯೂಟಿಫುಲ್ ಆಗಿದೆ. ಈಗ ನಾನು ವಾಯ್ಸ್ ಓವರಲ್ಲಿ ಬರ್ತದೆ ಇಲ್ವೋ ಅಂತ ಗೊತ್ತಿಲ್ಲ. ನೋಡಿ, ಬ್ಯೂಟಿಫುಲ್ ಎಲ್ಲ beautiful beautiful beautiful. T V S brand ಇಲ್ಲಿದೆ. ಮತ್ತು ಓಡೋಮೀಟರ್, ಸ್ಪೀಡೋಮೀಟರ್ ಎಲ್ಲ ನೆಕ್ಸ್ಟ್ ಅವರು ಹೇಳ್ತಾರೆ ಮ್ಯಾನೇಜರ್, ನನ್ನ ಫ್ರೆಂಡ್ ಕೂಡ. ಇವಾಗ ನೋಡಿ ಏನು ಅಮ್ಮ ಬಂದರು, ಅವರಿಗೂ ಅವರಿಗೂ ಸಹ ಇಷ್ಟ ಆಯಿತು, ಎಲ್ರಿಗೂ ಇಷ್ಟ ಆಯಿತು.
ಸ್ಪೆಷಲಿ ನನಗೆ ರೆಡ್ ವೀಲ್ ಅಂದರೆ ತುಂಬ ಇಷ್ಟ ಆಯಿತು.
ಮಾತ್ರ.
ಅದು ಎಲ್ಲರ ಹತ್ರ ಇರಲ್ಲ, ಅದಕ್ಕೆ. ಇಲ್ಲಿ ನೋಡಿ, ಕಂಗ್ರಾ ಕಂಗ್ರಾಚುಲೇಷನ್ಸ್ ಇದು ಬೋರ್ಡ್ ಇದೆ.
ಕಂಗ್ರ್ಯಾಚುಲೇಷನ್ಸ್.
ಈಗ ಸ್ವಲ್ಪ ಫೋಟೋ ಎಲ್ಲ ತೆಗಿಲಿಕ್ಕುಂಟು ನೋಡಿ.
ಬೈಕ್ದ ನ್ಯೂ ಲುಕ್ ಅತ್ತ ಹೊಸ ಬೈಕ್.
ಅದು ಹೆಡ್ಲೈಟ್ ನೋಡಿ, ಎಲ್ಲ ಎಲ್ ಇ ಡಿ.
ಶ್ಯಾ.
ಮತ್ತು ಇಂಡಿಕೇಟ್ರ್, ಬಲ್ಬ್ ಇಂಡಿಕೇಟ್ರ್ ಬರ್ತದೆ. ಮತ್ತು ಮತ್ತೆ ಎಲ್ಲ ಬ್ಯೂಟಿಫುಲ್. ಬಜೆಟ್ ನಾ ಬೈಕಿಗೆ ಎಷ್ಟಾಗ್ತದೆ ಅಂತ ಮತ್ತೆ ಹೇಳ್ತೀನಿ, ಅದು ಡಿಸ್ಪ್ಲೇಯಲ್ಲಿ ಬರ್ತದೆ ತಮ್ನೇಲಲ್ಲಿ.
ಈ
ಈಗ ಇನ್ನೊಬ್ಬರು ಬಂದರು, ಅವರು ಕೂಡ ಬೈಕ್ ತಗೊಳ್ಳಿಕ್ಕೆ ಅಂತ ಬಂದರು, ಬುಕ್ಕಿಂಗ್ ಮಾಡಲಿಕ್ಕೆ.
ಎಂಚ ಬರಲ್ಲ ಕಮೆಂಟ್. Rider one twenty five ಹೊಸತ್ತು, ನ್ಯೂ ಮಾಡಲ್ ಟ್ವೆಂಟಿ ಟ್ವೆಂಟಿ ಫೈವ್.
ಈಗ ನಾನು ಮಾತಾಡೋದು ತುಳುವಲ್ಲಿದೆ, ಅದಕ್ಕೆ ನಾನು ಕನ್ನಡದಲ್ಲಿ ಡಬ್ ಮಾಡ್ತಿದ್ದೀನಿ.
ಆಯ್ತಾ ಬರೀಟಂತು ಬೈ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆದಷ್ಟು.
ಅಲ್ಲುಂಟು ಪಿಲಿಯ.
ಮತ್ತು ರೈಡರ್ದು ಫ್ಯಾನ್ ಪೇಜ್ ಯಾರೆಲ್ಲ ಇದ್ದೀರಾ, ಈಗ ನೋಡಿ ಡೀಟೇಲ್ ಹೇಳ್ತಿದ್ದಾರೆ ನೋಡಿ.
ಹಾಂ, ಓಕೆ.
ನಾನು ಸೈಲೆಂಟ್ ಆಗ್ತೀನಿ.
ಡೀಟೇಲ್ಸ್.
ಸರಿ, ರಡ್ಡ್ ಕೀ ಇಪ್ಪುಂಡು.
ಹಾಂ, ಓಕೆ.
ಒಂಜಿ ಯೂಸ್ ಮಲ್ಪುನ, ಒಂಜಿ ಗೆತ್ತಿಲೆ. ಆನ್ ಆಫ್ ಸೇಮ್.
ಹಾಂ,
ಹ್ಯಾಂಡಲ್ ಇಂಚಿ ಸೈಡ್ ಮಲ್ತದ್ದು ಒತ್ತುದು ಲೆಫ್ಟ್ ತಿರ್ಗಂಡ ಹ್ಯಾಂಡ್ ಲಾಕ್.
ಓಕೆ.
ಮೇಯ್ನ್ ಗಾಡಿ ಸ್ಟಾರ್ಟ್ ಮಲ್ಪನಾಗ ಬಿಲ್ಕುಲ್ ಆಕ್ಸಲರೇಟರ್ ಕೊರ್ರೆ
Car self ಓಕೆ.
ಸ್ವಲ್ಪ
ಹಾಂ
ಒಂದು ಪಾಸ್ ಲೈಟ್, dim dipper, High beam ಇತ್ತಿನ ಮೊತ್ತ ಜಪ್ಪುಂಡು.
ಹಾಂ okay. ಹಾಂ,
Normal right indicator, left indicator, off, horn.
okay. ಹಾಂ,
ಒಂದು ಪವರ್ ಮೋಡ್, ಒಂದು ಇಕೋ ಮೋಡ್.
ಓಕೆ.
ನೆಟ್ ಕಿಲ್ ಸ್ವಿಚ್ ಬರ್ಪುಜಿ, ಇಕೋ ಪವರ್ ರೆಡ್ ಸ್ವಿಚ್ ಬರ್ಪುಂಡು.
ಹಾಂ, ಸರಿ.
ಪವರ್ ಇತ್ತಿನಂದ ಆಕ್ಸಿಲರೇಟರ್ ಪವರ್ ಜಾಸ್ತಿ ಇಪ್ಪುಂಡು, ಇಕೋ ಇತ್ತಿನಂದ ಇಕೋ ಪವರ್ ಇಪ್ಪುಂಡು.
ಹಾಂ ಹಾಂ,
ಒಂದು ಟೈಮ್, ಒಂದು ಏತ್ ಕಿಲೋಮೀಟರ್ ಸ್ಪೀಡ್ ಪೋವೊಂದುಂಡು, ಒಂದು ಏತ್ನೇ ಗೇರ್ ಉಂಡು, ಒಂದು R P M meter.
ಓಕೆ. ಹಾಂ, ಸರಿ.
ಬ್ಲೂಟೂತ್ ಕನೆಕ್ಷನ್ ಕೊಡ್ತೀನಿ, ಬ್ಲೂಟೂತ್ ಕನೆಕ್ಷನ್ ಮಲ್ಪೊಲಿ, ಡಿಸ್ಪ್ಲೇ ಮೊಬೈಲ್ ಕನೆಕ್ಟ್ ಮಲ್ಪೊಲಿ.
ಓಕೆ.
ಒಂದು ಟ್ರಿಪ್ ಮೀಟರ್, ಪಾಯಿಂಟ್ ಏಟ್ ಕಿಲೋಮೀಟರ್ಸ್ ಉಂಡಿತ್ತೆ.
ಹಾಂ, ಸರಿ.
ಒಂದೇನ ರೀಸೆಟ್ ಮಲ್ಪೊಡು ಮಿತ್ತದ ಬಟನ್ ಒತ್ತು ಬತ್ತದ ಒಂದು ರೀಸೆಟ್ ಆಪುಂಡು.
ಒತ್ತು ಒತ್ತು ನಾನು
ಹಾಂ.
ಎರಡು ಬಟನ್ ಒತ್ತೋಡು. ಲೈಟಿಂಗ್ಸ್ ಭಯಂಕರ. ಹಲೋ.
ಸಾರಿ, ಈ ಮಾಡಲ್ ಇರೆ ಮೊಬೈಲ್ ರೀಸೆಟ್ ಮಲ್ಪರೆಗ ಅಂದ್ ಇರೆ ಟ್ರಿಪ್ ಮೀಟರ್ ರೈಟ್ ಬರ್ಪುಂಡು, ಬಟನ್ಸ್ ದಾಪುಜಿ.
ಮೊಬೈಲ್ ಡೇನಾ? ಓಕೆ.
ಅಂದ್ ಒಂದು ಡಿಸ್ಪ್ಲೇ ಬೇತೆ. ಹೆಚ್ಚಿನ ಅಂಶ ಮೊಬೈಲ್ ರೀಸೆಟ್ ಮಲ್ಪರೆ.
ಕನೆಕ್ಟ್ ಉಂಟು.
ಅವು ಕನೆಕ್ಟ್ ಇತ್ತೆ ಆಪುಜಿರೆಗ್, ನಂಬರ್ ಬರೋಡು ಗಾಡಿಗೆ.
ಹಾಂ.
ಇತ್ತೆಲ್ಲ ಆಪುಂಡು, ಆಂಡ ಡೀಟೇಲ್ಸ್ ಬರ್ಪುಜಿರಿ. ನಂಬರ್ ಬತ್ತನ ಐಟ್ ಬೊಕ್ಕಿರೆ ಡೈರೆಕ್ಟ್ ಕನೆಕ್ಟ್ ಮಲ್ಪೊಲಿ.
ಓಕೆ, ಬೊಕ್ಕ ನೆನಪು. ಸರಿ.
ಒಂದು ಐಟ್ ಕನೆಕ್ಟ್ ಮಲ್ಪೊಲಿ.
ಹಾಂ.
ಒಂದು ಏತ್ ಕಿಲೋಮೀಟರ್ ರನ್ ಆನಂದ್.
ಸರಿ.
ಒಂದು ಈಕೋಲ ಪವರ್ಲ ಮೂಲ ತೋಜಪುಂಡು.
ಹಾಂ.
ಪವರ್ ಇತ್ತಿನ ಮೂಲು ಬರ್ಪುಂಡು, ಈಕೋ ಇತ್ತಿನ ಮೂಲು ಬರ್ಪುಂಡು.
ಹಾಂ.
ವೈ ಬೊಕ್ಕ trip B D T E ಬರ್ಪುಂಡು, ಡಿಸ್ಟೆನ್ಸ್ ಟು ಎಮ್ಟಿ.
ಹಾಂ.
ಇತ್ತೆ ಇಪ್ಪುನ ಪೆಟ್ರೋಲ್ ನನಗೆ ದೂರ ಪೋಲಿನ್ ತಿರೆ ರನ್ನಿಂಗ್ ಬರ್ಪುಂಡು.
ಹಾಂ.
ಒಂದು ಎ ಎಫ್ ಇ ಪಂಡ್ರೆ ಆವರೇಜ್ ಫ್ಯೂಲ್ ಎಫಿಷಿಯನ್ಸಿ ಇಂದ ಮೈಲೇಜ್ ಏತ್ ಕೊರೊಂದುಂಡು ನಂದು.
ಓಕೆ. ಹಾಂ, ಅವು ತಿತ್ತ ಬಟನ್ ಉಂಡತ್ತೆ ಚೆಕಿಂಗ್.
ಅಂದ ಒಂದು ರಿಸರ್ವ್ ಬಟನ್, ಒಂದು ಪೆಟ್ರೋಲ್ ನೆಟೆ.
ಹಾಂ. ಹಾಂ, ಸರಿ.
ರನ್ ಮಲ್ಪ್ಲೆ, ಸಾರಿ, ತೀರ್ ಪೋನ ಪೆಟ್ರೋಲ್ ಪಾಡಿಯರಂದಂಡ ಮೂಲೊಂದು ಆಫ್ ಆಫ್ ಇತ್ತೆ ನೆಟ್ ಒಂಜಿ ಒಂಜರ ಲೀಟರ್ ಮುಟ್ಟ ಉಂಡು.
ಹಾಂ. ಹಾಂ.
ಇರೆ ರಿಸರ್ವ್ ಲೈಟ್ ಬತ್ತಿಪ್ಪುಂಡು.
ಸರಿ.
ನೆಕ್ಸ್ಟ್ ರಿಫಿಲ್ ಮಲ್ಪನಾಗ ಆಫ್ ಆಪುಂಡು.
ಹಾಂ.
ಪೋನಾಗಿತ್ತೆ ಪಾಡೊಂಪೊಲೆ.
ಹಾಂ.
ಅವ ಇವಕ್ಕ ಮೇಯ್ನ್ ಸೈಡ್ ಸ್ಟ್ಯಾಂಡ್ ಆನ್ ಇತ್ತು ನಂದಂಡ,
ಹಾಂ. ಓಕೆ.
ಸೈಡ್ ಸ್ಟ್ಯಾಂಡ್ ಆನ್ ಇತ್ತು ನಂದಂಡ ಮೂಲು ತೊಜಪುಂಡು.
ಹಾಂ.
ಗಾಡಿ ಸ್ಟಾರ್ಟ್ ಆಪುಂಡು,
ಹಾಂ.
ನ್ಯೂಟ್ರಲ್ ಸ್ಟಾರ್ಟ್ ಆಪುಂಡು, ಗೇರ್ ಡಿಪ್ನಾಗ ಆಫ್ ಆಪುಂಡು.
ಓಕೆ.
ಗೇರ್ ಪಾಡಿಗೆ ಬಂದು ಬರೋಣ. ನ್ಯೂಟ್ರಲ್ ಸ್ಟಾರ್ಟ್ ಆಪುಂಡು, ಗೇರ್ ಪಾಡಿಗೆ ಬಂದು ಬರೋಣ.
ಹಾಂ. ಸರಿ, ಕಟ್ ಆಪ್ಷನ್ ಸರ್.
ಇಂಚ ರನ್ನಿಂಗ್ ರನ್ನಿಂಗ್ ಮಲ್ಪೊಡು ಗಾಡಿ ಸೈಡ್ ಸ್ಟ್ಯಾಂಡ್ ರಿಮೂವ್ ಗೆಪ್ಪೊಡು.
ಸರಿ.
ಮೊಬೈಲ್ ಚಾರ್ಜರ್ ರನ್ನಿಂಗ್ ಮಾತ್ರ ಚಾರ್ಜ್ ಇಲ್ಲ, ಉಂಟು ದಿನ ಬ್ಯಾಟ್ರಿ ವೀಕ್ ಆಪುಂಡು.
ಓಕೆ.
ನಿಮಗೆ ಡೌಟ್ ಇತ್ತು ನನ್ನ ಕಾಲ್ ಮಲ್ಪಲೆ.
ಹಾಂ, ಓಕೆ.
ಬನ್ನಿ. ಹ್ಮ್.